ಹಿಂಗೆ ಹೋಗ್ಬೇಕು ಸರ್?
ಹಾಂ, ಸ್ಟ್ರೈಟ್ ಹೋಗಿ ಸರ್.
ರೈಟಾ?
ಹಾಂ, ಲೆಫ್ಟ್ ಲೆಫ್ಟ್ ಆ ಕಡೆ ನೋಡಿ, ಡೋರ್ ಐತಲ್ಲ.
ಸ್ಟ್ರೈಟಾ ಸರ್? ಅಲ್ಲೆಲ್ಲೂ ಜಾಗ ಇಲ್ಲ ಬರ. ಆಯ್ತು ಆಯ್ತು, ಕೋಪ ಮಾಡ್ಕೋಬೇಡ ಬಾಪ್ಪ, ನೀನು ಒಳ್ಳೆ ಜಾಗ ಕರ್ಕೊಂಡು ಹೋಗ್ತೀನಿ. ಸಂಧಿ ಸಿಗಾಕೊಂಡ್ಬಿಟ್ಟಿದ್ಯಾ? ಅಲ್ಲಿ
ಈ ಡಬ್ಬ ಕೊಟ್ಟು
ಹ್ಞೂ ಅದೇ ನನಗೆ ಇನ್ನೊಂದು ಖುಷಿ ಏನು ಅಂದ್ರೆ, ಹಿಂಗೆ ಹೋಗ್ಬೇಕು ಸರ್?
ಹಾಂ, ಸ್ಟ್ರೈಟ್ ಹೋಗಿ ಸರ್.
ರೈಟಾ?
ಹಾಂ, ಲೆಫ್ಟ್ ಲೆಫ್ಟ್ ಆ ಕಡೆ ನೋಡಿ, ಡೋರ್ ಐತಲ್ಲ.
ಸ್ಟ್ರೈಟಾ ಸರ್?
ಹಾಂ, ಸ್ಟ್ರೈಟ್ ಹೋಗಿ ಸರ್.
ಹಿಂಗೆ ಒಳಗೋಗ್ಬೇಕು.
ಹಾಂ, ಲಾಸ್ಟಲ್ಲಿದೆ ನೋಡಿ.
ನೀವು ನೋಡಿದ್ರ ಸರ್ ಹಾವು?
ಹಾಂ, ನಾನು ನೋಡಿದ್ದೀನಿ ಸರ್. ಯಾವುದು ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ಲಾಸ್ಟಲ್ಲಿ ಇದನ್ನ ಅಲ್ಲಿ ಸರ್.
ಲಾಸ್ಟ್ ಟೈಮ್ ಇಲ್ಲೇ ಅಲ್ವಾ ನಾನು ಹಾವನ್ನು ರೆಸ್ಕ್ಯೂ ಮಾಡಿದ್ದು?
ಹೌದು ಸರ್, 40 ಸುಮಾರು ಮನೆ ಇಲ್ಲಿ, 43 ಮನೆ.
ನೀವು ಹಾವನ್ನ ಕಾಯ್ಕೊಂಡು ಇಲ್ಲೇ ಇದ್ದೀರಾ? ಜೈ ಶ್ರೀರಾಮ್. ಯಾವ ಹಾವು ಮೇಡಮ್ ಅದು?
ನಾಗರಾವ್ ಪಕ್ಕನ
ಪಕ್ಕ ನಾಗರಾವ? ಎಡೆ ಬಿಚ್ಚುತ್ತಾ ಹೆಂಗೆ? ನಮಸ್ಕಾರ ಮಾಡ್ಬಿಟ್ರ ನೀವು.
ಮಾಡ್ಬಿಟ್ರೆ
ಜೈ ಶ್ರೀರಾಮ್. ಅಲ್ಲೇ ಅಲ್ವಾ ಮೇಡಮ್?
ಅಲ್ಲೇ
ಫಸ್ಟ್ ಎಲ್ಲಿಂದ ಬಂತಮ್ಮ ಅದು? ಯಾವ ಕಡೆ?
ಇಲ್ಲಿ ಇಲ್ಲಿ ಬರ್ತಾ ಇತ್ತು ಈ ಕಡೆಗೆ.
ಹಾ, ಬಂದು
ಮತ್ತೆ ನಾನು ಹಾವು ಅಂತಿದ ತಕ್ಷಣ ಹಿಂಗ್ ಹೋಗ್ತಾ ಇತ್ತು.
ಹಾ
ನಾನು ಈಗ ಒಳಗಡೆ ಹಿಂದೆ ಆಚೆಗೆ ಹೋಗ್ತೇನೆ ಅನ್ಕೊಂಡ್ರೆ ಜಾಗ ಇದೆ, ಹೋಗಕ್ ಹೋಗ್ಬೋದು, ಹೊರ್ಟೋಗುತ್ತೆ ಅಂತಾರೆ.
ಹಿಂಗಿಂದ ಈಚೆ ಕಡೆಗೆ ಜಾರಿ ದಾರಿ ಇದೆ, ಈಚೆ ಹೊಟ್ಟೆ ಹೊಟ್ಟೋಗುತ್ತೆ. ಹಾ,
ನಾನು ಅನ್ಕೊಂಡೆ ಇದು ಹೋಗುತ್ತೆ ಅಂದ್ಬಿಟ್ಟು ಈ ಬಾಗಿಲು ತೆಗಿಯಕ್ ಹೋದೆ,
ನೀವು ಬರ್ತಾ ಇದ್ದಂಗೆ ಅಡ್ಡಕ್ಕೆ ನಿಮ್ ಬೈಕ್ ಅದು ಈ ಕಡೆ ಬಂದ್ಬಿಡ್ತು.
ಈ ಕಡೆ ಬಂದು ನಿಂತಿಸ್ಕೊಂಡ್ಬಿಡ್ತು.
ಬಂದು ಇಲ್ಲಿ
ಹಾ, ಸೆಟ್ಲ್ ಆಯ್ತು ನಮ್ಗೆ. ಅದು 3:30ಯಿಂದ ಅಲ್ಲೇ ಕೂತಿದ್ದೆ.
ನಾಗರಾವು.
ನಾಗರಾವು.
ಜೈ ಶ್ರೀರಾಮ್. ಇಲ್ಲಿದೆ, ಬನ್ನಿ ಹತ್ರ ಬನ್ನಿ. ಜೈ ಶ್ರೀರಾಮ್. ಏನೋ ಬಂಗಾರಿ, ಆ ಕಡೆ ಈ ಕಡೆ ಎಲ್ಲೂ ಹೋಗಕ್ಕಾಗಲ್ಲ, ಸಿಕ್ಕಾಕೊಂಡ್ಬಿಟ್ಟಿದ್ಯಾ ಸೊಂದಿಲಿ.
ಹ್ಮ್ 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 ಇಲ್ಲ, ಅಲ್ಲಿ ಎಲ್ಲೂ ಗ್ಯಾಪ್ ಇಲ್ಲ,
ಜಯ ಆಂಜನೇಯ. ಎಲ್ಲೂ ಜಾಗ ಇಲ್ಲ ಅವ್ನಿಗೆ ಹೋಗಕ್ಕೆ.
ಕಟ್ಟಿಗೆ ತೆಗೆದ್ರೆ ಆಗುತ್ತಲ್ಲ ಸರ್.
ಇಲ್ಲೇ ನಾನು ತೆಗಿತೀನಿ ತಗೊಳ್ಳಿ, ನೀವು ಅದರಲ್ಲೇ ನೋಡಿ. ಹಾಂ,
ಇಲ್ಲ ಗ್ಯಾಪ್ ಇಲ್ಲ ಅನ್ಸುತ್ತಲ್ಲ.
ಇದು ಅವ್ರ ಕಾಂಪೌಂಡಲ್ಲಿ ಇರೋ ಹಾವು.
ಹಾ ಹಾ.
ಒಂದ್ ಸಣ್ಣ ಕಡ್ಡಿ ಕೊಡಿ, ಒಂದ್ ಕಡ್ಡಿ ಕೊಡಿ,
ಭಯ ಭಯ ಇಲ್ಲ ಅಲ್ಲ ಅಕ್ಕ, ಇಲ್ಲ ಇಲ್ಲ.
ಏ ಭಯ ಇಲ್ಲಲ್ಲ.
ಒಂದ್ ಕಡ್ಡಿ ಕೊಡಿ.
ಕಡ್ಡಿ ಸಣ್ಣದು.
ಬೇಡ ಬಿಡಿ, ಇಲ್ಲೇ ಇದೆ.
ಹಾ, ಅಲ್ಲೇ ಇದೆ. ಭಯ ಯಾರು ಪಡ್ತಾರೆ ನಿಮ್ಗೀಗ? ಬಂದ್ಬಿಟ್ರೆ ಹಿಡ್ದಿದ್ದೀನಿ ನೋಡು ಚಾಕ್.
ಸರ್ ನೋಡಿ, ಮರ್ಡರ್ ಮಾಡ್ತಾನೆ.
ಮಾಡಿಲ್ಲ.
ಊಟ ಬೇರೆ ಮಾಡಿದ್ದಾನೆ. ಹ್ಞೂ ಆಯ್ತು, ನೀವು ಹತ್ರನೇ ಇರಪ್ಪ.
ನನಗೆ ಏನು
ಊಟ ಮಾಡಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಓಹೋ, ಎಡೆ ಬೇರೆ ತೆಗಿತಾವನೆ. ಇಲ್ಲ ನೋಡಪ್ಪ.
ಅಲ್ಲೇ.
ಜೈ ಶ್ರೀರಾಮ್. ಆಯ್ತು ಆಯ್ತು ಆಯ್ತಲ್ವ, ಆಯ್ತು. ಅಲ್ಲ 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 ಬಂಗಾರಿ. ಬಂದ ಯಾವ ಕಡೆ ಬಂದಪ್ಪ ಬಂಗಾರಿ?
<laughs> ಮತ್ತೆ ಮೇಲೆ ಹೋಗ್ತಾ ಇದೆ.
ಬಾರ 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 ಅಲ್ಲಿ
ಬಾರ.
ಅಲ್ಲೆಲ್ಲೂ ಜಾಗ ಇಲ್ಲ, ಬಾರ. ಆಯ್ತು ಆಯ್ತು, ಕೋಪ ಮಾಡ್ಕೋಬೇಡ ಬಾಪ್ಪ, ನೀನು ಒಳ್ಳೆ ಜಾಗ ಕರ್ಕೊಂಡು ಹೋಗ್ತೀನಿ. ಸಂಧಿ ಸಿಗಾಕೊಂಡ್ಬಿಟ್ಟಿದ್ಯಾ? ಅಲ್ಲಿ
ಡಬ್ಬ ಕೊಟ್ಟು.
ಬರ. ಜಯ ಆಂಜನೇಯ. ಬಾ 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 ಬಾ, ಅಲ್ಲೇ ಅಲ್ಲೇ. ಬಾ. ಜಯ ಶ್ರೀರಾಮ್. ಇರ,
ಮುಚ್ಚಲೇ ಇಲ್ವಾ ಅಕ್ಕ?
ಇಲ್ಲ ಇಲ್ಲ.
ಮುಸ್ಲೆ ಇರ್ಲಿ.
ತಗೋ.
ಹ್ಞೂ ಆಯ್ತು ಆಯ್ತು ಆಯ್ತು.
ಜಂಪ್ ಹೊಡಿತಾ ಇದೆ.
ಜಯ ಆಂಜನೇಯ. ಹೋಗಪ್ಪ. ಆಯ್ತು ಆಯ್ತು ಆಯ್ತು. ಜಯ ಶ್ರೀರಾಮ್. ನಡಿಯ ಬಂಗಾರಿ, ನಡಿ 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 ನಡಿಯಲ್ಲ, ನಡಿ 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 ನಡಿ. ಹ್ಞೂ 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 ಹ್ಞೂ. ಜಯ ಶ್ರೀರಾಮ್.